ನಮಸ್ಕಾರ ಸ್ನೇಹಿತರೆ, welcome back to my YouTube channel According to Arun. ಇಂದು ನಾನು ನಿಮಗೆ ಪರಿಚಯಿಸುವ ಸ್ಥಳ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಾಣಾವರ ಹೋಬಳಿಯ ಕೋರನಹಳ್ಳಿ ಕೊಪ್ಪಲು ಗ್ರಾಮದ ತಿಮ್ಮಪ್ಪನಗಿರಿ. ಪ್ರಕೃತಿ ತನ್ನ ಮಡಿಲಿನಲ್ಲಿ ಮರೆ ಮಾಡಿಕೊಂಡಿರುವ ಒಂದು ಅಪರೂಪದ ಸ್ಥಳ. ತಿಮ್ಮಪ್ಪನಗಿರಿ ಎಂದಾಕ್ಷಣ ಬೆಟ್ಟದ ಮೇಲಿನ ದೇವಾಲಯ, ಪರಿಶುದ್ಧವಾದ ಗಾಳಿ, ಹಸಿರು ಹೊಲಗಳ ನೋಟ ನಿಜಕ್ಕೂ ಕಣ್ಮನ ಸೆಳೆಯುತ್ತದೆ. ಪ್ರತಿ ತಿಂಗಳ ಹುಣ್ಣಿಮೆಯ ದಿನ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ಹುಣ್ಣಿಮೆಯ ವಿಶೇಷ ಪೂಜೆಯ ಪ್ರಯುಕ್ತ ಸಾವಿರಾರು ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿ ಕೊಡುತ್ತಾರೆ. ಹುಣ್ಣಿಮೆಯ ದಿನ ಬರುವ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಕೂಡ ಇರುತ್ತದೆ. ಹುಣ್ಣಿಮೆಯ ದಿನ ತಿಮ್ಮಪ್ಪನಗಿರಿ ಬೆಟ್ಟದಲ್ಲಿ ಸ್ವತಃ ಬೆಳಗುವ ಬೆಳಕು ಸುತ್ತ ನಾಲ್ಕು ಹಳ್ಳಿಗೂ ಕಾಣುವ ರೀತಿ ಪ್ರಕಾಶಿಸುತ್ತದೆ. ತಿಮ್ಮಪ್ಪನಗಿರಿಯಲ್ಲಿ ಇರುವ ಈ ಬೆಣ್ಣೆಯ ಕಲ್ಲು ನೋವಿಗೆ ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಇವು ಹಳ್ಳಿಯ ನಂಬಿಕೆ, ಜನರ ಭರವಸೆಗಳು. ನಂಬಿ ಕೆಟ್ಟವರಿಲ್ಲವೋ ಎಲೆ ಮಾನವ. ತಿಮ್ಮಪ್ಪನಗಿರಿ ಎಂದರೆ ಜನರ ಭಕ್ತಿ, ಮನಸ್ಸಿಗೆ ನೆಮ್ಮದಿ ಕೊಡುವ ಜಾಗ. ಮತ್ತೊಂದು ಹೊಸ ವಿಷಯ ಹಾಗೂ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.
Subscribe for more content.